ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel Pushpa vlogs. ನಾನು ಕೂಡ ಅಂದರೆ ಇದು ನಿನ್ನೆ ಮಾಡಿದ ವಿಡಿಯೋ. ನಾನು ಸ್ವಲ್ಪ ಲಾನ್ ಹತ್ರ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಗಿಡಗಳೆಲ್ಲ ಒಂದೊಂದು ಉದ್ದ ಎಲ್ಲ ಬೆಳೆದ್ಬಿಟ್ಟಿತ್ತು. ಹಾಗಾಗಿ ದಾಸವಾಳದ ಗಿಡ ಎಲ್ಲ ಕಟ್ ಮಾಡಿ ಸ್ವಲ್ಪ ಸತ್ತೆ ಎಲ್ಲ ಕಿತ್ತಿ ಇಟ್ಟಿಗೆ ಎಲ್ಲ ಸರಿಯಾಗಿ ಜೋಡಿಸ್ಕೊಳ್ತಾ ಇದ್ದೆ. ಮಣ್ಣು ಸ್ವಲ್ಪ ಇಕ್ಕಟ್ಟಾಗ್ಬಿಟ್ಟಿತ್ತು ಅಂತ ಸ್ವಲ್ಪ ಇಟ್ಟಿಗೆನ ಲಾನ್ ಕಡೆ ಜರುಗಿಸ್ಕೊಂಡು ಅದು ಗರಿಕೆ ಎಲ್ಲ ಕಿತ್ತಿಟ್ಕೊಂಡೆ. ಒಂದು ನಾಲ್ಕೈದು ಗಿಡ ಎಲ್ಲ ತೊಗೊಂಡು ಬಂದಿದ್ದೆ ನಾನು. ಅದನ್ನು ಸಹ ಗಿಡಗಳನ್ನೆಲ್ಲ ಹಾಕ್ತಾಯಿದ್ದೆ. ನಮ್ಮ ಲಾನ್ ಇರೋದು ಈ ಥರ ನೋಡಿ. ನಾನು ಶೋ ಗಿಡಗಳೆಲ್ಲ ಸೈಡಲ್ಲಿ ಹಾಕಿದ್ದು, ಅದನ್ನೆಲ್ಲ ಕಿತ್ತಾಕ್ಬಿಟ್ಟು ದೇವ್ರ ಫೋಟೋಕ್ಕೆಲ್ಲ ಆಗುತ್ತೆ ಹೂವಿನ ಗಿಡಗಳು ಅಂತ ದಾಸವಾಳ, ರೋಸ್ ಆಗಿರ್ಬೋದು, ಮತ್ತು ಮಲ್ಲಿಗೆ, ಈ ಥರ ಎಲ್ಲ ಗಿಡಗಳ್ನು ಹಾಕ್ಕೊಂಡಿದ್ದೀನಿ ನಾನು. ನಾನು ಏನು ಇಲ್ಲಿ ಕೆತ್ತುತ್ತಾ ಇದ್ದೀನಲ್ವ, ಅಂದರೆ ಇಟ್ಟಿಗೆ ಎಲ್ಲ ಜೋಡಿಸಿರೋದು ಪೂರ್ತಿ ಶೋ ಗಿಡಗಳಿತ್ತು. ನಾನು ಅದನ್ನು ಒಂದೊಂದೇ ಒಂದೊಂದೇ ಕಿತ್ತಾಕಿ ಹಾಕಿ ಇವಾಗೆಲ್ಲ ಹೂವಿನ ಗಿಡ ಮಾಡ್ಕೊಂಡು ಬಿಟ್ಟಿದ್ದೀನಿ ನೋಡಿ. ಈ ರೀತಿ ಇದೆ. ಲಾನ್ ಬೆಳ್ದಂಗೆ ಬೆಳ್ದಂಗೆ ಕಟ್ ಮಾಡಿಸ್ತಾ ಇರ್ತೀವಿ. ನಾನು ಸ್ವಲ್ಪ ಗಿಡಗಳ್ನ ಸೈಡ್ ಬಿಡಿಸ್ಕೊಳ್ತಾ ಇದ್ದೆ. ನಂತರ ಮೊನ್ನೆ ಒಂದು ವಿಡಿಯೋ ಕೂಡ ಹಾಕಿದ್ದೆ ನಾನು, ಪಾಟ್ಗಳೆಲ್ಲ ತೊಗೊಂಡು ಬಂದಿದ್ದು ನಾನು ನನ್ನ ತಮ್ಮ ಹೋಗಿ ಅಂತ. ಹಾಗಾಗಿ ನಾನು ಇಷ್ಟು ತೊಗೊಂಡು ಬಂದಿದ್ದೆ, ಅದನ್ನೆಲ್ಲ ರೀಪಾಟ್ ಮಾಡೋಣ ಅಂತ ನೋಡಿ ಈ ಥರ ಗಿಡಗಳನ್ನೆಲ್ಲ ಹಾಕ್ತಾಯಿದ್ದೆ. ಸ್ನೇಕ್ ಪ್ಲಾಂಟ್ ಆಗಿರ್ಬೋದು, ಇಲ್ಲಿ ದೊಡ್ಡದಿದೆ ನೋಡಿ. ಪಾಟ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದು ಎಲ್ಲ. ಇದಿಷ್ಟು ಇವತ್ತಿನ. Thank you for watching. Bye.